ವೀಕ್ಷಕರೇ ನಮಸ್ಕಾರ. ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹುಬ್ಬಳ್ಳಿಯಲ್ಲಿ ವಿಶ್ವ ದರ್ಶನ ಕನ್ನಡ ದಿನಪತ್ರಿಕೆಯ ಸಂಪಾದಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಸಾಹೇಬರು ವಿಶ್ವ ಕನ್ನಡ ದಿನಪತ್ರಿಕೆಯ ಮುಖ್ಯ ಕಚೇರಿಯಲ್ಲಿ ನೂತನವಾಗಿ ನೇಮಕವಾದ ವಿಶ್ವ ದರ್ಶನ ಕನ್ನಡ ದಿನಪತ್ರಿಕೆಯ ವರದಿಗಾರರ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪತ್ರಕರ್ತರಾದವರು ಯಾವತ್ತೂ ಕೂಡ ಸತ್ಯವನ್ನು ಮರೆಮಾಚದೆ ಎದೆಗಾರಿಕೆಯಿಂದ ಕೆಲಸ ಮಾಡಬೇಕು ಎಂದು ಪತ್ರಕರ್ತರಿಗೆ ಸಲಹೆ ನೀಡಿದರು. ಸಂಡೂರು ತಾಲೂಕು ವರದಿಗಾರರನ್ನಾಗಿ ಮಲ್ಲೇಶ್ ಕಮತೂರು ಮತ್ತು ವಿಜಯನಗರ ಜಿಲ್ಲಾ ವರದಿಗಾರರನ್ನಾಗಿ ಸಿ ಕರಿಯಪ್ಪ ಮತ್ತು ಹಲವು ಜಿಲ್ಲಾ ಮತ್ತು ತಾಲೂಕು ವರದಿಗಾರರನ್ನು ನೇಮಕ ಮಾಡಿ ಆದೇಶ ಪತ್ರ ಮತ್ತು ಪತ್ರಿಕೆಯ I D card ನೀಡಿ ಸನ್ಮಾನಿಸಿ ಗೌರವಿಸಿದರು. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಇವತ್ತು ನೀವು ನಮ್ಮ ಪತ್ರಿಕೆ ವರದಿಗರಾಗಿದ್ದು ನಮಗೆ ಬಹಳ ಖುಷಿ ಅದ. ನೀವೆಲ್ಲರೂ ನಮ್ಮ ಪತ್ರಿಕೆ ವರದಿಗರಾಗಿ ಇವತ್ತ ಸಂಡೂರು ತಾಲೂಕಿನ ವರದಿಗರಾಗಿ ವಿಶ್ವ ದರ್ಶನ ಪತ್ರಿಕೆದು ಮಲ್ಲೇಶಪ್ಪ ಎಚ್ ಸಾಕಿನ ಕಮ್ತೂರು ಗ್ರಾಮದವರು ಇವತ್ತ ನಮ್ಮ ಪತ್ರಿಕೆ ತಾಲೂಕು ವರದಿಗರಾಗಿ ನೇಮಕ ಆಗಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಶುಭ ಕೋರಿ ಆ ತಾಲೂಕಿನ, ಆ ನಾಡಿನ, ಆ ಜಿಲ್ಲೆಯ ಎಲ್ಲ ವಿವಿಧ ಸ್ತರಗಳಲ್ಲಿ ಇರ್ತಕ್ಕಂಥ ಸಾಮಾಜಿಕ ಹೋರಾಟಗಾರರು ಮತ್ತು ಎಲ್ಲ ಜನಸಾಮಾನ್ಯರು ಇವರಿಗೆ ಸಹಕಾರ ಬೆಂಬಲ ನೀಡಬೇಕಾಗಿ ವಿನಂತಿ ಮಾಡ್ತಾ, ಮತ್ತು ಅದೇ ರೀತಿ ವಿಜಯನಗರ ಜಿಲ್ಲೆಯ ನೂತನ ಜಿಲ್ಲಾ ವರದಿಗರಾಗಿ ಇವತ್ತು ನಮ್ಮ ಕರಿಯಪ್ಪ ಶಿ ಅಂದರೆ ರಾಮಸಾಗರ ಹಟ್ಟಿಯವರು, ತಾಲೂಕು ಕೂಡ್ಲಿಗಿ ಗ್ರಾಮದವರು, ಕೂಡ್ಲಿಗಿ ತಾಲೂಕಿನ ಗ್ರಾ ಹಾ ತಾಲೂಕಿನವರು. ಹೀಗಾಗಿ ಇವರನ್ನು ಕೂಡ ನೀವು ಜಿಲ್ಲಾ ವರದಿಗರಾಗಿ ಪರಿಗಣಿಸಿ ಅಲ್ಲಿರ್ತಕ್ಕಂಥ ಇಡೀ ಜಿಲ್ಲೆಯ ಎಲ್ಲ ಸಮಸ್ತ ಸರ್ವ ಬಾಂಧವರು, ಎಲ್ಲ ಹೋರಾಟಗಾರರು, ಅಧಿಕಾರಿಗಳು ಜಿಲ್ಲಾ ವರದಿಗರಾಗಿರುವ ನಮ್ಮ ಕರಿಯಪ್ಪ ಸಿ ಅವರಿಗೆ ಸಂಪೂರ್ಣ ಬೆಂಬಲ ನೀಡಿ ಸಹಕಾರ ನೀಡಬೇಕಾಗಿ ನಾನು ವಿನಂತಿ ಮಾಡ್ತಾ ನನ್ನ.
ಪತ್ರಕರ್ತರಾದವರು ಯಾವತ್ತೂ ಕೂಡ ಎದೆಗಾರಿಕೆಯಿಂದ ಕೆಲಸ ಮಾಡಬೇಕು. ಯಾವುದೇ ಸತ್ಯತೆಯನ್ನು ಮುಚ್ಚಿಡಬಾರ್ದು, ಅದನ್ನು ಬೆಳಕಿಗೆ ತರುವಂಥ ಕೆಲಸ ಮಾಡಬೇಕು. ಇಲ್ಲಿ ಏನಾಗ್ತದ, ಸತ್ಯವನ್ನು ಬೆಳಕಿಗೆ ತರುವಂಥ ವರದಿಗಳು ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ಬೆದರಿಕೆ, ಧಮಕಿಗಳು, ಜೀವಭಯ, ಇನ್ನೇನೋ ಇನ್ನೇನೋ ಕರೆಗಳು ಬರ್ತಾವೆ. ಖರೆ ಅದಕ್ಕೆ ಯಾವುದಕ್ಕೂ ಕೂಡ ಕಿವಿಗೊಡಬಾರ್ದು. ಇಲ್ಲಿ ಎದೆಗಾರಿಕೆ ಕೆಲಸ ಮಾಡಿದ್ರೆ ಸಾವನ್ನ ಬೆನ್ನಿಗೆ ಕಟ್ಕೊಂಡು ಕೆಲಸ ಮಾಡಬೇಕು. ಅಂದಾಗ ನೀವು ಗೆಲುವಿನ ಹಾದಿ ಹಿಡಿತೀರಿ. ನೋಡಿ, ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ನಮಗೆ ಒಂದಿನ ಒಂದಿನ ಜಯ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಮುಚ್ಚುಮರಿ ಇಲ್ಲದೆ, ಭಯಭೀತವಿಲ್ಲದೆ, ನಿರ್ಭಯವಾಗಿ ಸುದ್ದಿ ಮಾಡುವಂಥ ಕೆಲಸ ಪತ್ರಕರ್ತರು ಮಾಡಿದ ಕರೆ ಆದ್ರೆ ಈ ಪತ್ರಿಕಾ ರಂಗಕ್ಕೆ ಒಂದು ನೆಲೆ, ಬೆಲೆ, ಒಂದು ಶಕ್ತಿ ನಾವು ಹೊರಗೆ ತರಲಿಕ್ಕೆ ಸಾಧ್ಯ ಅದ. ಯಾಕಂದ್ರೆ ಇದು ಸಂವಿಧಾನದ ನಾಲ್ಕನೇ ಅವಿಭಾಜ್ಯ ಅಂಗ. ಹೀಗಿದ್ದಾಗ ನಾವು ಯಾರಿಗೂ ಹೆದರಬೇಕಾದ ಅವಶ್ಯಕತೆ ಇಲ್ಲ, ಅಂಜಬೇಕಾದ ಅವಶ್ಯಕತೆ ಇಲ್ಲ. ಯಾವುದೇ ಧಮಕಿ ಇನ್ನೊಂದು ಮತ್ತೊಂದಕ್ಕೆ ನಾವು ಕುಗ್ಗದೆ ಹೆದಗಾರಿಕೆಯಿಂದ ಕೆಲಸ ಮಾಡುವಂಥ ಕೆಲಸ ಮಾಡಬೇಕು. ಸುಮ್ಮನೆ ಅವ ಹಾಗತ್ತಾನೆ ಹೀಗತ್ತಾನೆ ಅಂತೇಳಿ ಯಾವುದೋ ಮಾತಿಗೆ ಕಿವಿ ಕೊಡದೆ ಕಾಯಾನಿಷ್ಠೆ ಸತ್ಯ ವರದಿಯನ್ನು ಮಾಡಿದ ಕರೆ ಆದ್ರೆ ನಿಮಗೆ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಕೂಡ ಜಯ ಖಂಡಿತವಾಗಿ ಸಿಗ್ತದೆ. ಅಲ್ಲಿ ಈ ಅಪ್ರಾಮಾಣಿಕರು, ಭ್ರಷ್ಟಾಚಾರಿಗಳ ಸಂಖ್ಯೆ ಇವತ್ತು ಎಲ್ಲೇ ಮಿರಿ ಮೀರಿದೆ, ಬಹಳ ಮಿತಿ ಮೀರಿದೆ. ಖರೆ ಮಿತಿ ಮೀರತ್ತೆ ಅಂತೇಳಿ ಆ ಭ್ರಷ್ಟಾಚಾರಿಗಳು ಕೂಡ ಈ ಪತ್ರಕರ್ತರು ಶಾಮೀಲಾಗೋದು ಸರಿಯಲ್ಲ ಅಂತ ನನ್ನ ವಿಚಾರ. ಬಹುಶಃ ಪತ್ರಕರ್ತರು ಆ ನಿಷ್ಠೆಯಿಂದ ದೂರಿದ್ದು ಬಿಟ್ರೆ ಬಹಳ ಇದಕ್ಕೊಂದು ಶಕ್ತಿ ಮತ್ತು ಅತ್ಯಂತ ಶ್ರೇಷ್ಠ ಕಾಯಕ ಕೆಲಸ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಕೆಲಸಕ್ಕೆ ದಾರಿ ಮಾಡಿಕೊಟ್ಟಂಗೆ ಆಗ್ತದಂತ ನಾನು ಸ್ಪಷ್ಟವಾಗಿ ಹೇಳಬಲ್ಲೆ. ಇಲ್ಲಿ ಇನ್ನೊಂದು ಏನಂದ್ರೆ, ಪತ್ರಕರ್ತರಾದವರು ಜಾತಿ, ಮತ, ಕುಲ ಭೇದ ಎಣಿಸಬಾರ್ದು. ಇಲ್ಲಿ ಸರ್ವೇ ಸಾಮಾನ್ಯವಾಗಿ ನಾವು ಸರ್ವ ಸಮಾಜ, ಸರ್ವ ಧರ್ಮಗಳನ್ನು ಪ್ರೀತಿಸುವಂತ ಕೆಲಸ ಆಗಬೇಕು. ಪತ್ರಕರ್ತರ ಕೆಲಸನ ಅದೇ. ಇಲ್ಲಿ ಯಾವುದು ಕೂಡ ಮೇಲು ಕೀಳು ಅಂತೇಳಿ ಇಲ್ಲಿ ಎಣಿಸುವಂತ ಕೆಲಸ ನಡಿಬಾರ್ದು. ಇಲ್ಲಿ ಎಲ್ಲರೂ ಸಮಾನರೇ, ಇಲ್ಲಿ ಯಾರೂ ಕೂಡ ದೊಡ್ಡವರಲ್ಲ. ಇಲ್ಲಿ ಮಾನವ ಜಾತಿ ಇದು. ಈ ಜಾತಿಯನ್ನು ಪ್ರೀತಿಸುವಂತ ಕೆಲಸ ನಾವು ಯಾವತ್ತೂ ಮಾಡಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತೀನಿ.